ಅರ್ಜುನನ ಭಕ್ತಿಗೆ ಪ್ರಸನ್ನನಾಗಿ ಪಶುಪತಿಯು ದಿವ್ಯಾಯುಧಗಳನ್ನು, ಮಹಾಸ್ತ್ರವಾದ ಪಾಶುಪತಾಸ್ತ್ರವನ್ನು ಕರುಣಿಸಿದ. ಎಂದೆಂದೂ ನಿನಗೆ ಗೆಲುವು ಉಂಟಾಗಲಿ ಎಂದು ಹರಸಿದ. ಈಶ್ವರನೇ ಆಯುಧಗಳನ್ನು ಕರುಣಿಸಿದ್ದನ್ನು ಕಂಡು ಯಮ, ಕುಬೇರ, ವರುಣರು ಪ್ರತ್ಯಕ್ಷವಾಗಿ ಯಮನು ದಂಡವನ್ನು, ವರುಣನು ವರುಣಾಸ್ತ್ರವನ್ನು, ಕುಬೇರನು ಅಂತರ್ಧಾನಾಸ್ತ್ರವನ್ನು ಅರ್ಜುನನಿಗೆ ದಯಪಾಲಿಸಿದರು. ನಂತರ ಎಲ್ಲರೂ ಅಂತರ್ಧಾನರಾದರು. ತಂದೆ ಇಂದ್ರನ ಸಾರಥಿಯಾದ ಮಾತಲಿಯು ಇಂದ್ರನ ರಥದಲ್ಲಿ ಅರ್ಜುನನನ್ನು ಕುಳ್ಳಿರಿಸಿಕೊಂಡು ಅಮರಾವತಿಗೆ ಕರೆದುಕೊಂಡು ಹೋಗಿ ಅವನಿಗೆ ಸಕಲ ವಿದ್ಯೆಗಳನ್ನು ತಿಳಿಸಿಕೊಟ್ಟು ಭೂಲೋಕಕ್ಕೆ ಕಳುಹಿಸಿದನು. ದೇವಲೋಕದಲ್ಲಿದ್ದಾಗಲೇ ಅರ್ಜುನ ಚಿತ್ರಸೇನನಿಂದ ಸಂಗೀತ ನೃತ್ಯ ಕಲೆಗಳನ್ನು ಕಲಿತುಕೊಂಡನು. ಪಾಂಡವರ ವನವಾಸದ ಅವಧಿ ಮುಗಿಯುತ್ತಾ ಬಂದಿತ್ತು. ಯುಧಿಷ್ಠಿರನ ಬಳಿಗೆ ಒಂದು ದಿನ ಒಬ್ಬ ಬ್ರಾಹ್ಮಣ ಓಡೋಡಿ ಬಂದು ತನ್ನ ಅಗ್ನಿಹೋತ್ರಕ್ಕಾಗಿ ಇಟ್ಟುಕೊಂಡಿದ್ದ ಅರಣಿಯನ್ನು ಮರಕ್ಕೆ ತಗುಲಿ ಹಾಕಿದ್ದಾಗ ಜಿಂಕೆಯೊಂದು ಅದನ್ನು ತನ್ನ ಕೊಂಬಿಗೆ ಸಿಕ್ಕಿಸಿಕೊಂಡು ಓಡಿ ಹೋಗಿದೆ. ದಯಮಾಡಿ ಅದನ್ನು ಜಿಂಕೆಯಿಂದ ಬಿಡಿಸಿ ತಂದು ಕೊಡಬೇಕೆಂದು ಕೇಳಿಕೊಂಡ. ಜಿಂಕೆಯಿಂದ ಅರಣಿಯನ್ನು ಹಿಂದಕ್ಕೆ ಪಡೆಯಲು ಪಾಂಡವರು ಜಿಂಕೆಯನ್ನರಸಿ ಹೊರಟರು. ಆ ಜಿಂಕೆ ಪಾಂಡವರ ಕೈಗೆ ಸಿಕ್ಕದೆ ಕೈಗೆ ಕಾಣದಾಗಿತ್ತು. ಜಿಂಕೆಯ ಹಿಂದೆ ಓಡೋಡಿ ಬಂದು ಬಳಲಿದ್ದ ಪಾಂಡವರಿಗೆ ಬಾಯಾರಿಕೆಯಾಗತೊಡಗಿತು. ಆಗ ಯುಧಿಷ್ಠಿರ ಸಮೀಪದಲ್ಲಿ ಎಲ್ಲಿಯಾದರೂ ಸರೋವರವಿದ್ದರೆ ಅಲ್ಲಿಂದ ನೀರನ್ನು ತರಲು ಹೇಳಿ ಕಳುಹಿಸಿದ. ಯುಧಿಷ್ಠಿರನಿಗೆ ಒಂದಡಿ ಮುಂದೆ ಇಡಲೂ ಸಾಧ್ಯವಾಗಲಿಲ್ಲ. ನೀರು ತರಲೆಂದು ಹೋದ ಸಹದೇವ ಎಷ್ಟು ವೇಳೆಯಾದರೂ ಬರಲೇ ಇಲ್ಲ. ಯುಧಿಷ್ಠಿರ ಭಯಭೀತನಾದ. ಕೂಡಲೇ ನಕುಲನಿಗೆ ಹೇಳಿ ಕಳುಹಿಸಿದ. ಸಹದೇವನನ್ನರಸಿ ಹೋದ ನಕುಲನೂ ಎಷ್ಟು ಹೊತ್ತಾದರೂ ಹಿಂತಿರುಗಿ ಬರಲಿಲ್ಲ. ಬಳಿಕ ಯುಧಿಷ್ಠಿರ ಭೀಮನನ್ನು ಕಳುಹಿಸಿದ. ಅವನೂ ಹಿಂತಿರುಗಿ ಬರಲಿಲ್ಲ. ತಕ್ಷಣ ಯುಧಿಷ್ಠಿರ ಅರ್ಜುನನನ್ನು ಕಳುಹಿಸಿದ. ಇದೀಗ ಅರ್ಜುನನೂ ಬರಲಿಲ್ಲ. ಯುಧಿಷ್ಠಿರ ಕಳವಳಗೊಂಡ. ತಾನೇ ಸ್ವತಃ ತಮ್ಮಂದಿರನ್ನು ಹುಡುಕಿಕೊಂಡು ಹೊರಟ. ಬಹುದೂರ ನಡೆದು ಬಂದ ನಂತರ ಯುಧಿಷ್ಠಿರನಿಗೆ ಒಂದು ತಿಳಿ ನೀರಿನ ಸರೋವರ ಕಾಣಿಸಿತು. ಆ ಸರೋವರದಲ್ಲಿ ತಾವರೆಗಳು ಅರಳಿದ್ದವು. ಸರೋವರದ ತೀರ ಮನಸ್ಸಿಗೆ ಆಹ್ಲಾದ ಉಂಟು ಮಾಡುತ್ತಿತ್ತು. ತನ್ನ ತಮ್ಮಂದಿರು ಮೈಮರೆತು ಇಲ್ಲಿಯೇ ಇದ್ದು ಬಿಟ್ಟರೋ ಎನಿಸಿತವನಿಗೆ. ಆದರೆ ಕ್ಷಣ ಮಾತ್ರದಲ್ಲಿ ಅವನು ಕಂಡ ದೃಶ್ಯ ಅವನನ್ನು ಶೋಕತಪ್ತನನ್ನಾಗಿ ಮಾಡಿತು. ಅವನ ಪ್ರೀತಿಗೆ ಪಾತ್ರರಾಗಿದ್ದ ನಾಲ್ವರು ಸೋದರರು ಸರೋವರದ ತೀರದಲ್ಲಿ ಸತ್ತು ಬಿದ್ದಿದ್ದರು. ಯುಧಿಷ್ಠಿರನಿಗೆ ತನ್ನ ಕಣ್ಣುಗಳನ್ನು ನಂಬಲಾಗಲಿಲ್ಲ. ಇದು ಹೇಗಾಯಿತೆಂಬುದು ಅವನಿಗೆ ಪ್ರಶ್ನೆಯಾಯಿತು. ತಾನೂ ಇವರಂತೆ ಸಾಯಬಾರದೆ ಎನಿಸಿತು. ತಮ್ಮಂದಿರ ಸಾವಿಗಾಗಿ ಗೋಳಾಡತೊಡಗಿದ. ಅವರೆಲ್ಲ ಸರೋವರದ ನೀರು ಕುಡಿಯಲೆಂದು ಬಂದಾಗ ಯಕ್ಷನೊಬ್ಬ ಅವರಿಗೆ ತಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡುವವರೆಗೆ ಈ ನೀರು ಕುಡಿಯುವಂತಿಲ್ಲ ಎಂದು ನಿರ್ಬಂಧ ಹಾಕಿದನು. ಆದರೂ ದಾಹತಪ್ತರಾಗಿದ್ದ ಆ ನಾಲ್ವರು ಒಬ್ಬರಾದ ಮೇಲೊಬ್ಬರು ಯಕ್ಷನ ಮಾತಿಗೆ ಲಕ್ಷ್ಯಕೊಡದೆ ನೀರು ಕುಡಿದು ನಿಶ್ಚೇಷ್ಟಿತರಾಗಿ ಬಿದ್ದಿದ್ದರು.
ಅವನಿಗೆ ದಾಹ ತಡೆಯಲಾಗಲಿಲ್ಲ. ನೀರು ಕುಡಿಯಲೆಂದು ಸರೋವರದ ಬಳಿಗೆ ಬಂದು ನೀರಿಗೆ ಬೊಗಸೆ ಕೈ ಹಾಕಿದಾಗ ಅಶರೀರ ಪುರುಷವಾಣಿಯೊಂದು ಕೇಳಿಸಿತು. ನೀರು ಕುಡಿಯುವ ಮೊದಲು ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡು, ಇಲ್ಲದಿದ್ದರೆ ನಿನ್ನ ತಮ್ಮಂದಿರಿಗೆ ಆದ ಗತಿಯೇ ನಿನಗೂ ಆಗುವುದು ಎಂದಿತು ಯಕ್ಷವಾಣಿ. ಯುಧಿಷ್ಠಿರ ಗಾಬರಿಗೊಳ್ಳದೆ, ನೀನು ಪ್ರಶ್ನೆಗಳನ್ನು ಕೇಳಬಹುದು, ಸಾಧ್ಯವಿದ್ದಷ್ಟು ಉತ್ತರ ಕೊಡುತ್ತೇನೆ ಎಂದ. ವೇಗಗಳಲ್ಲಿ ಅತ್ಯಂತ ವೇಗವಾದದ್ದು ಯಾವುದು? ಮನೋವೇಗ. ಭೂಮಿಗಿಂತ ಶ್ರೇಷ್ಠ ಯಾವುದು? ತಾಯಿ. ಮನುಷ್ಯನಿಗೆ ಯಾವುದು ಸಂತೋಷವನ್ನುಂಟು ಮಾಡುತ್ತದೆ? ಕೋಪ ಬಿಟ್ಟು ವರ್ತಿಸುವುದು ಸಂತೋಷ ತರುತ್ತದೆ. ಸಿರಿವಂತನಾಗುವುದು ಏತರಿಂದ? ಆಸೆಯನ್ನು ಬಿಡುವುದರಿಂದ. ಮನುಷ್ಯ ವಿನಾಶಕ್ಕೆ ಕಾರಣವಾಗುವುದು ಯಾವುದು? ಅವನ ಅಹಂಕಾರ. ಅಪಾಯವನ್ನೆದುರಿಸಲು ಬೇಕಾದ ಅಸ್ತ್ರ ಯಾವುದು? ಧೈರ್ಯ. ಯಕ್ಷ ಹೀಗೆ ಮೇಲಿಂದ ಮೇಲೆ ಪ್ರಶ್ನೆಗಳನ್ನು ಕೇಳತೊಡಗಿದ. ಯಕ್ಷನ ಎಲ್ಲ ಪ್ರಶ್ನೆಗಳಿಗೂ ಯುಧಿಷ್ಠಿರ ಸಮರ್ಪಕವಾಗಿ ಉತ್ತರ ನೀಡಿದುದು ಯಕ್ಷನಿಗೆ ಮೆಚ್ಚುಗೆಯಾಯಿತು. ನಿನ್ನ ಸಹೋದರರಲ್ಲಿ ಒಬ್ಬನನ್ನು ಬದುಕಿಸುತ್ತೇನೆ, ಯಾರನ್ನು ಬದುಕಿಸಲಿ ಹೇಳು ಎಂದು ಯಕ್ಷ. ಯುಧಿಷ್ಠಿರನಿಗೆ ಎಲ್ಲರೂ ತಮ್ಮಂದಿರು. ಅವರಲ್ಲಿ ಒಬ್ಬ ಹೆಚ್ಚೇನು ಒಬ್ಬ ಕಡಿಮೆಯೇನು, ಯಾರನ್ನು ಬದುಕಿಸಲೆಂದು ಕೇಳಲಿ ಎಂಬುದೇ ತಿಳಿಯಲಿಲ್ಲ. ಸ್ವಲ್ಪ ಹೊತ್ತಾದ ನಂತರ ಯುಧಿಷ್ಠಿರ, ಯಕ್ಷನೇ, ನನ್ನ ತಮ್ಮ ನಕುಲನನ್ನು ಬದುಕಿಸು ಎಂದು ಕೇಳಿದ. ಯಕ್ಷನಿಗೆ ಆಶ್ಚರ್ಯವಾಯಿತು. ಭೀಮನನ್ನು ಅರ್ಜುನನನ್ನು ಬದುಕಿಸೆಂದು ಕೇಳುವುದು ಬಿಟ್ಟು ನಕುಲನನ್ನು ಕೇಳಿದೆಯಲ್ಲ ಎಂದು ಕೇಳಿದ. ಅದಕ್ಕೆ ಯುಧಿಷ್ಠಿರ, ಅಯ್ಯ ಯಕ್ಷ, ಭೀಮಾರ್ಜುನರು ನನ್ನ ತಮ್ಮಂದಿರಿರಬಹುದು, ಆದರೆ ನಕುಲ ಮಾದ್ರಿದೇವಿಯ ಮಗ. ಕುಂತಿದೇವಿಗೆ ಮಗನಾಗಿ ನಾನೊಬ್ಬನಿರುತ್ತೇನಲ್ಲ, ಸಾಕು. ನಕುಲ ಸಹದೇವರಿಬ್ಬರೂ ಇಲ್ಲದಿದ್ದರೆ ಮಾದ್ರಿಯ ಮಕ್ಕಳು ಇಲ್ಲದಂತಾಗುತ್ತದೆ. ಆದುದರಿಂದ ನಕುಲನನ್ನು ಬದುಕಿಸೆಂದು ನಾನು ಕೇಳಿದುದು ಯುಕ್ತ ಎಂದು ಕೇಳಿದ. ಯಕ್ಷ ಆಗಬಹುದು ಎಂದು ನಕುಲನನ್ನು ಬದುಕಿಸಿದ. ಅವನ ಸೋದರ ಪ್ರೇಮಕ್ಕೆ ಮೆಚ್ಚಿ, ಯುಧಿಷ್ಠಿರ, ನಿನ್ನ ಇನ್ನೂ ಒಬ್ಬ ತಮ್ಮನನ್ನು ಬದುಕಿಸುತ್ತೇನೆ, ಯಾರನ್ನು ಬದುಕಿಸಲಿ ಹೇಳು ಎಂದು ಕೇಳಿದ. ಈಗ ಯುಧಿಷ್ಠಿರ ಭೀಮಾರ್ಜುನರನ್ನು ಕೇಳದೆ ಸಹದೇವನನ್ನು ಬದುಕಿಸಲು ಕೇಳಿದ. ಯಕ್ಷನಿಗೆ ಆಶ್ಚರ್ಯವಾಗಿ, ಯುಧಿಷ್ಠಿರ, ಈಗಲಾದರೂ ನಿನ್ನ ಪರಾಕ್ರಮಿ ಸೋದರರಲ್ಲಿ ಒಬ್ಬರನ್ನು ಕೇಳಬಹುದಿತ್ತಲ್ಲ ಎಂದ. ಅದಕ್ಕೆ ಯುಧಿಷ್ಠಿರ, ಅಯ್ಯ ಯಕ್ಷ, ಪಾಂಡು ಮಹಾರಾಜ ತೀರಿಕೊಂಡಾಗ ಮಾದ್ರಿಯು ಚಿತೆ ಏರಿದ್ಲು. ಆಗ ತಾಯಿ ಮಾದ್ರಿ ತನ್ನನ್ನು ಕರೆದು, ಮಗು, ನಿನ್ನ ತಮ್ಮಂದಿರಂತೆಯೇ ನನ್ನ ಮಕ್ಕಳನ್ನು ನೋಡಿಕೋ, ಅವರನ್ನು ಕೈ ಬಿಡಬೇಡ ಎಂದಿದ್ಲು. ತಾಯಿಗೆ ತಾನು ವಚನ ಕೊಟ್ಟಿರುತ್ತೇನೆ, ಅಂತೆಯೇ ಮಾದ್ರಿಯ ಮಗ ಸಹದೇವನನ್ನು ಬದುಕಿಸಲು ಕೇಳಿದೆ ಎಂದ. ಯುಧಿಷ್ಠಿರನ ಧರ್ಮಪರ ವಿವೇಕವನ್ನು ಮೆಚ್ಚಿಕೊಂಡ ಯಕ್ಷ ಪ್ರತ್ಯಕ್ಷನಾಗಿ ಯುಧಿಷ್ಠಿರನ ಉಳಿದ ಎಲ್ಲ ತಮ್ಮಂದಿರನ್ನು ಬದುಕಿಸಿ ತಾನಾರೆಂಬುದನ್ನು ಪ್ರಕಟಪಡಿಸಿದ.
ಯಕ್ಷ ಯಮಧರ್ಮನಾಗಿದ್ದ. ಯುಧಿಷ್ಠಿರನ ತಂದೆಯೂ ಹೌದು. ಯಮ ಮಗನನ್ನು ಹರಸಿ, ಯುಧಿಷ್ಠಿರ, ಇಲ್ಲಿಗೆ ನಿಮ್ಮ ವನವಾಸ ಮುಗಿಯಿತು. ಇನ್ನೊಂದು ವರ್ಷ ಅಜ್ಞಾತವಾಸ ಮಾಡಿದರೆ ನಿಮ್ಮ ಕಷ್ಟ ತೀರಿದಂತೆ. ಈ 13ನೇ ವರ್ಷದ ಅಜ್ಞಾತವಾಸ ಕಾಲದಲ್ಲಿ ನಿಮ್ಮನ್ನು ಯಾರೊಬ್ಬರೂ ಗುರುತಿಸುವುದಿಲ್ಲ. ನೀವು ದ್ರೌಪದಿಯೊಡನೆ ಮತ್ಸ್ಯ ದೇಶಕ್ಕೆ ಹೋಗಿ ಅಲ್ಲಿನ ರಾಜ ವಿರಾಟನಲ್ಲಿ ವೇಷ ಮರೆಸಿಕೊಂಡು ಇರಿ ಎಂದು ಹೇಳಿ ಅಂತರ್ಧಾನನಾದ. ಯುಧಿಷ್ಠಿರ ತಮ್ಮಂದಿರು ಹಾಗೂ ದ್ರೌಪದಿಯೊಡನೆ ಮತ್ಸ್ಯ ದೇಶಕ್ಕೆ ಪ್ರಯಾಣ ಬೆಳೆಸಿದ.